ಹಾ,
ಸೌಜನ್ಯ ಅಂತೆ ಸೌಜನ್ಯ ಅವ್ರ ಅಮ್ಮನೇ ಬಲಿ ಕೊಟ್ಟರಲ್ಲ ಸೌಜನ್ಯನ.
ಯಾರು?
ಮೂರು ನೂರೈವತ್ತು ರೂಪಾಯಿ ಕೋಟಿಗೆ ನೂರೈವತ್ತು ಕೋಟಿ ರೂಪಾಯಿ ದುಡ್ಡುಗೋಸ್ಕರ ತಾಯಿ ಮಗಳು ಬಲಿ ಕೊಟ್ಟರದ ಅವ್ರಮ್ಮ.
ನೂರೈವತ್ತು ರೂಪಾಯಿ ಕೋಟಿ.
ನೂರೈವತ್ತು ಕೋಟಿ ತಗೊಂಡು ಅವ್ರಮ್ಮ ಸೌಜನ್ಯ ಬಲಿ ಕೊಟ್ಟಿದ್ದಾಳೆ, ನೀವು ಅವಳಿಗೆ ನ್ಯಾಯ ಬೇಡ ಸಿಗಬೇಕಂತ ಅವ್ರ ಅಮ್ಮನ್ ಕೇಳ್ರಿ.
ಹಲೋ,
ನಮಸ್ತೆ, ಜೈ ಶ್ರೀರಾಮ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.
ಲಾಯಕ್ಕಿಲ್ಲ ನಿನ್ನ ಬಾಯಲ್ಲಿ ಇಂತೆಲ್ಲ ಘೋಷಣೆ ಹೋಗಿ ಕೇಳಲಿಕ್ಕೆ.
ಹೌದಾ, ಹೇಳಿ, ಏನ್ ಸಮಸ್ಯೆ ಆಯ್ತು ತಮಗೆ?
ಹಾ, ಅಲ್ಲ, ಸೌಜನ್ಯನ ಅಮ್ಮನಿಗೆ ನೂರೈವತ್ತು ಕೋಟಿ ದುಡ್ಡು ಬಂದಿದೆ ಅಂತ ಹೇಳ್ತೀಯಲ್ಲ ನೀನು, ನಿನ್ ಮನೇಲಿ ಹೆಣ್ಮಕ್ಳಿಲ್ವಾ?
ಹ್ಮ್ ಹಾ, ಅಲ್ಲಮ್ಮ, ನನ್ ಮನೆಗೆ ಹೆಣ್ಮಕ್ಳು ಇರೋದಿರ್ಲಿ, ಒಂದ್ ನಿಮಿಷ, ಏನು ಹೆಣ್ಮಕ್ಳ ಬಗ್ಗೆ ಮಾತಾಡೋದಿರ್ಲಿ ಫಸ್ಟ್.
ಅಲ್ಲಮ್ಮ ಗಿಲ್ಲಮ್ಮ ಎಲ್ಲ ಇಲ್ಲ. ನಿನ್ನ ಪರಿಸ್ಥಿತಿ ಎಲ್ಲಿ ಬಂತು ಕಣವ್ವ? ಹೆಣ್ ಅಲ್ಲಿ ಅಣ್ಣ ಛತ್ರದಲ್ಲಿ ಅಣ್ಣ ಛತ್ರದಲ್ಲಿ ಊಟ ಮಾಡ್ಲಿಕ್ಕೂ ಬಿಡಲ್ಲ ನೀನು. ನಿನ್ನ ಪರಿಸ್ಥಿತಿ ಎಲ್ಲಿ ಬಂತು?
ರಾಜ್ಯದಲ್ಲಿ ಹದಿಮೂರು ಸಾವಿರ ರಾಜ್ಯದಲ್ಲಿ ಸೌಜನ್ಯ ಪ್ರಕರಣ ಆದ ನಂತರ ಹದಿಮೂರು ಸಾವಿರ ಮಹಿಳೆಯರ ಮೇಲೆ ಅತ್ಯಾಚಾರ ಪ್ರಕರಣಗಳು ದಾಖಲಾಗಿದ್ದಾವೆ. ಅವ್ಯಾವುದಕ್ಕೂ ಹೋರಾಟ ಮಾಡೋದು ಬೇಡವಾ?
ಏ, ನಾವು ಸೌಜನ್ಯನ್ಗೆ ಮಾತ್ರ ಹೋರಾಟ ಮಾಡ್ತಿಲ್ಲ. ಅಲ್ಲಿ ಆದ ಅತ್ಯಾಚಾರ ಕೊಲೆ ಆದ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಬೇಕಂತ ಹೇಳಿ ಹೋರಾಟ ಮಾಡ್ತಿದ್ವಿ.
ಹೌದಾ? ಮತ್ತೆ ಎಲ್ಲರ ಹೆಸರು ಅಂತ ಹೇಳಿ ನೋಡಿ, ಹದಿಮೂರು ಸಾವಿರದಲ್ಲಿ ಒಂದು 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 ಮೂವತ್ತೇ ಹೆಣ್ಮಗಳು ಹೆಣ್ಮಗಳಾಗಿ ಮಾತಾಡಮ್ಮ, ಹೆಣ್ಣು ಹೆಣ್ಮಗಳು ಹೆಣ್ಮಗಳಾಗಿ ಮಾತಾಡು.
ನೀನ್ ಯಾವನು ನೀನ್ ಯಾವನು ಧರ್ಮಸ್ಥಳ ನೀನ್ ಯಾವನು ಧರ್ಮಸ್ಥಳ ಅಣ್ಣ ಛತ್ರದಲ್ಲಿ ಬಂದು ಭಾಷಣ ಮಾಡ್ಲಿಕ್ಕೆ? ಅದು ಅಣ್ಣ ಛತ್ರ ಅಂದ್ರೆ ಏನಂತ ತಿಳ್ಕೊಂಡಿದ್ಯಮ್ಮ ನೀನು?
ನಿಂದ ಯಾವ್ದು ಕ್ಷೇತ್ರ, ನಿಂದ ಯಾವ್ದು ಕ್ಷೇತ್ರ? ಇಡೀ ಇಡೀ ಭಾರತ ನನ್ನದು, ಅರ್ಥಾಯ್ತಾ?
ನಂದು ಅಣ್ಣಪ್ಪ ಮಂಜುನಾಥ ಸ್ವಾಮಿ. ಆ ಇಡೀ ನಿಂದು ಒಬ್ಬಂದಲ್ಲಮ್ಮ,
ಪ್ರತಿಯೊಬ್ಬರಿಗೂ ಹಕ್ಕಿದೆ, ಪ್ರತಿಯೊಬ್ಬರಿಗೂ ಹಕ್ಕಿದೆ. ನಿನಗೆ ಸಂವಿಧಾನ ಗೊತ್ತಿರ್ಲಿಕ್ಕಿಲ್ಲ, ನಿನಗೆ ಸಂವಿಧಾನ ಗೊತ್ತಿರ್ಲಿಕ್ಕಿಲ್ಲ ತಾಯಿ, ತಾಯಿ ತಿಳ್ಕೋ.
ನಿಂದು ನಿಂದು ಅಲ್ಲದ. ಏ, ಎಲ್ಲ ಗೊತ್ತಮ್ಮ, ಎಲ್ಲ ಗೊತ್ತು. ಆ ನೀನ್ ನಿನ್ ಮನೇಲಿ ಹೆಣ್ಮಕ್ಳಿದ್ರೆ ಅತ್ಯಾಚಾರಿಗಳಿಗೆ ಕೊಂಡೋಗಿ ಕೊಡು, ನಾನು ಇನ್ನೂರು ಕೋಟಿ ಕೊಡ್ತೀನಿ ನಿಂಗೆ, ಆಯ್ತಾ?
ನಿನಗೆ ಅಲ್ಲಮ್ಮ, ಹದಿಮೂರು ಸಾವಿರ ಜನ ಅತ್ಯಾಚಾರಕ್ಕಾಗಿದಾರಲ್ಲ ಹೆಣ್ಮಕ್ಳು, ಅವರಲ್ಲಿ ಅವರಲ್ಲಿ ಮೂರ್ ಜನ ಹೆಣ್ಮಕ್ಳು ಕೇಳ್ಬಿಡಮ್ಮ ಸಾಕು.
ಮುಚ್ಕೊಂಡಿರಲ್ಲ ನೀವು. ನಿನ್ನ ಪರಿಸ್ಥಿತಿ ಎಲ್ಲಿ ಬಂತು? ಅಣ್ಣ ಛತ್ರ ಅಂದ್ರೆ, ಧರ್ಮಸ್ಥಳ ಅಣ್ಣ ಛತ್ರ ಅಂದ್ರೆ ಏನಂತ ತಿಳ್ಕೊಂಡಿದ್ಯಾ ನೀನು?
ಸೌಜನ್ಯ ಹೆಸರು ಹೊರತುಪಡಿಸಿ, ಸೌಜನ್ಯ ಹೆಸರು ಬಿಟ್ಟು ಹದಿಮೂರು ಸಾವಿರ ಜನ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಿದೆಯಲ್ಲ, ಹದಿಮೂರು ಸಾವಿರ ಜನದಲ್ಲಿ ಒಂದು ಮೂರ್ ಜನ ಹೆಣ್ಮಕ್ಳ ಹೆಸರು ಹೇಳಮ್ಮ, ಒಂದು ಮೂರ್ ಜನ ಹೆಣ್ಮಗು ಕೇಳಮ್ಮ ತಾಯಿ, ಏ ತಾಯಿ ತಾಯಿ, ಮತ್ ನೀನೇನ್ ಮಾತಾಡೋದು ಬೊಗಳೆ?
ಆ ಅಣ್ಣಪ್ಪ ಧರ್ಮ ಛತ್ರ ಅಂದ್ರೆ ನೀನ್ ಏನಂತ ತಿಳ್ಕೊಂಡಿದ್ದಿ? ಅಣ್ಣ ಛತ್ರ ಅಂದ್ರೆ ಏನಂತ ತಿಳ್ಕೊಂಡಿದ್ದಿ? ನಿನ್ನ ಯೋಗ್ಯತೆ ಎಲ್ಲಿ ಬಂದು ತಲುಪಿತಮ್ಮ ನಿಂದು? ನೀನು ಮಧುಗಿರಿಯಿಂದ ಬಂದು ನೀನು ಇಲ್ಲಿ ಏನ್ ಭಾಷಣ ಬಿಗಿತೀಯ ನೀನು?
ನನಗೆ ಫೋನ್ ಮಾಡಂತದ್ ಏನಿದೆ?
ಆ ಫೋನ್ ಮಾಡಿದ್ರೆ ನೀನ್ ಹೇಳಿದ್ಯಲ್ಲ ನೂರೈವತ್ತು ನೂರೈವತ್ತು ಕೋಟಿ ದುಡ್ಡು ತಗೊಂಡಿದಾರಂತ ಸೌಜನ್ಯ ನಮ್ಮ.
ನೀನ್ ನಮ್ಗೆ ಫೋನ್ ಮಾಡಂತದ್ದು. ಏ ಕತ್ತೆ, ಏ ಕತ್ತೆ, ಏ ನಾಯಿ, ಏ ಏ ನಾಯಿ, ಏ ಕತ್ತೆ.
ನೀನು ಪ್ರೂಫ್ ಇಡ್ಲ? ಇಡು ಇಡು. ನಿಮ್ಗೆ ಎಸ್ ಐ ಟಿಗೆ ಎಸ್ ಐ ಟಿ ಅವ್ರಿಗೆ ಕಂಪ್ಲೇಂಟ್ ಮಾಡ್ತೀವಿ, ನೀವು ಅವ್ರಿಗೆ ಪ್ರೂವ್ ಮಾಡ್ಬೇಕು ನೀನು.
ನಾನು ಮಾಡ್ತೀನಿ, ನಾನು ಮಾಡ್ತೀನಿ. ಸೌಜನ್ಯ ತಾಯಿ ನನ್ಗೆ ನೂರೈವತ್ತು ಕೋಟಿ ಕೊಟ್ಟಿಲ್ಲು ಅಂತ
ಅದು ಪ್ರೂಫ್ ಇಡಮ್ಮ ನೀನು. ಆ ನಿನ್ ಮನೇಲಿ ಹೆಣ್ಮಕ್ಳಿದ್ರೆ ಕೊಂಡೋಗಿ ಕೊಡು, ಇನ್ನೂರು ಕೋಟಿ ಕೊಡ್ತೀನಿ ನಾನ್ ನಿಂಗೆ, ಇನ್ನೂರು ಕೋಟಿ ಕೊಡ್ತೀನಿ ನಾನ್ ನಿಂಗೆ.
ಒಂದ್ ಹೇಳ್ತೀನಿ. ನನಗೂ ನನಗೂ ನೂರೈವತ್ತು ಕೋಟಿ ಕೊಟ್ಟು ಸೌಜನ್ಯ ತಾಯಿ ನನಗೆ ನೂರೈವತ್ತು ಕೋಟಿ ಕೊಟ್ಟಿಲ್ಲ ಅಂತ ಹೇಳಿದ್ದು ಅಂತ ಹೇಳ್ತೀನಿ.
ಏನು ಕಾರ್ ತಕೊಳ್ಳುವ ಆಸೆನ ನಿಂಗೆ? ಆ ಅತ್ಯಾಚಾರಿಗಳ ಪರವಾಗಿ ಮಾತಾಡಿ ಕಾರ್ ತಕೊಳ್ಳುವ ಆಸೆನ ನಿಂಗೆ?
ಯಾರು ಅತ್ಯಾಚಾರಿ? ಯಾರು ಅತ್ಯಾಚಾರಿ?
ನಿನ್ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ.
ನೀನ್ ಅತ್ಯಾಚಾರಿ, ನೀನ್ ಅತ್ಯಾಚಾರಿ, ನೀನ್ ಅತ್ಯಾಚಾರಿ. ಹದಿಮೂರು ಸಾವಿರ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ.
ಏ, ಅತ್ಯಾಚಾರಿ ನೀನು. ಅಲ್ಲಿ ನಕಲಿ ದೇವಮಾನವ, ನಕಲಿ ದೇವಮಾನವ ಅವನ ತಮ್ಮ, ಅವನ ತಮ್ಮ ಅತ್ಯಾಚಾರ ಕೊಲೆಗಾರ, ಆನೆ ಮೋತನ ಜೋಡಿ ಕೊಲೆ ಮಾಡಿದವ.
ಮೂರ ಹೆಸರಲ್ಲಿ ಸೌಜನ್ಯ ಹೊರತುಪಡಿಸರನ್ನ ಹೇಳಿ, ಸೌಜನ್ಯ ಹೆಸರನ್ನ ಹೊರತುಪಡಿಸಿ ಹದಿಮೂರು ಸಾವಿರ ಮಹಿಳೆಯರ ಮೇಲೆ ಅತ್ಯಾಚಾರ ಆಗಿದೆ. ಮೂರ ಹೆಸರು ಹೇಳಿ, ಮೂರ ಹೆಸರು ಹೇಳಿ, ಮೂರ ಹೆಸರು ಹೇಳಿ, ಮೂರ ಹೆಸರು ಹೇಳಿ, ಮೂರೇ ಮೂರು ಹೆಣ್ಣು ಮಕ್ಕಳ ಹೆಸರು ಹೇಳಿ, ಮೂರೇ ಮೂರು ಹೆಣ್ಣು ಮಕ್ಕಳ ಹೆಸರು ಹೇಳಿ.
ಎಲ್ಲದಕ್ಕೂ ನಾವು ಹೋರಾಟ ಮಾಡ್ತೀವಿ. ನಿನ್ ಲಾಯಕ್ ನೀನು. ನೀನು ಮುಸ್ಲಿಮರಿಂದ ತೊಂದರೆ ಆದ್ರೆ ಮಾತ್ರ ನೀನು ಬೊಗಳೆ ಬಿಡ್ತೀಯ ನೀನು. ನೀನ್ ಪುನೀತ್ ಕೆರೆಹಳ್ಳಿ ಶಿಷ್ಯ ಅಲ್ಲ ನೀನು. ನಿನ್ಗೆ ಯೋಗ್ಯತೆ ಇದೆಯಾ ನಿನ್ನ ಬಾಯಲ್ಲಿ ಜೈ ಶ್ರೀರಾಮ್ ಎಲ್ಲ ಕೂಗ್ಲಿಕ್ಕೆ?
ಏ ಕತ್ತೆ, ಏ ನಾಯಿ, ಮೂರು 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 ಮಕ್ಕಳ ಹೆಸರು ಹೇಳಿ, ಮೂರು ಹೆಣ್ಣು ಮಕ್ಕಳ ಹೆಸರು ಹೇಳಿ ಸಾಕು.
ನಿನ್ಗೆ ಯೋಗ್ಯತೆ ಇಲ್ಲ ಕಣಲ್ಲ ನೀನು.
ಸೌಜನ್ಯ ಹೆಸರನ್ನ ಹೊರತುಪಡಿಸಿ ಹದಿಮೂರು ಸಾವಿರ ಅತ್ಯಾಚಾರ ಆಗಿರ್ತಕ್ಕಂಥದ್ರಲ್ಲಿ ಮೂರು ಹೆಣ್ಣು ಮಕ್ಕಳ ಹೆಸರನ್ನು ಹೇಳಿ, ಮೂರು ಹೆಣ್ಣು ಮಕ್ಕಳ ಹೆಸರನ್ನು ಹೇಳಿ.
ನೀನು madhugiri modi ಆದ್ರೆ ನಿಂಗೆ ಆಯ್ತು. ನೀನ್ ಕಾಕಿ ಆಗ್ಲಿಕ್ಕೆ ನಾಲಾಯಕ್ ನೀನ್ ನನ್ ಮಗ, ನಾಲಾಯಕ್ ನೀನ್ ನನ್ ಮಗ.
ನಾಳೆ ಬರ್ತಾ ಇದ್ದೀನಿ ನೋಡಿ, ನಾಳೆ ಧರ್ಮಸ್ಥಳ ಬರ್ತೀನಿ, ಬನ್ನಿ
ಹಾ ಹಾ ಬಾಮ, ನಿನ್ನ ಅಪ್ಪ ಅಲ್ಲಿ ಇರುದಲ್ಲ ಧರ್ಮಸ್ಥಳದಲ್ಲಿ. ನೀನ್ ಮಧುಗಿರಿಯಿಂದ ಅಲ್ಲಿ ಬಾ.
ಬನ್ನಿ ಬನ್ನಿ ಬನ್ನಿ. ನಾನು ಅಲ್ಲೇ ಇರ್ತೀನಿ, ನಾನು ಅಲ್ಲೇ ಇರ್ತೀನಿ.
ನಿನ್ನ ನಕಲಿ ದೇವಮಾನವ ಅಲ್ಲಿದ್ದಾನಲ್ಲ. ನಾವು ಧರ್ಮಸ್ಥಳಕ್ಕೆ ಕಳಂಕ ತರ್ತಿಲ್ಲ ಮಾರಾಯ, ಹೋರಾಟ ಮಾಡಿ.
ಧರ್ಮಸ್ಥಳ ಇಲ್ಲ ಈಗ ಮೂಡುಬಿದ್ರೆ ಇದ್ದೀನಿ, ಈಗ ಮೂಡುಬಿದ್ರೆ ಇದ್ದೀನಿ, ಧರ್ಮಸ್ಥಳ ಬರ್ತೀನಿ ಬಾ, ಈಗ ಮೂಡುಬಿದ್ರೆ ಇರ್ತೀನಿ, ಧರ್ಮಸ್ಥಳ ಬರ್ತೀನಿ ಬಾ.
ಏ ನಾವು ಧರ್ಮಸ್ಥಳಕ್ಕೆ ಬಂದ ಕಲಂಕವನ್ನು ತೊಳಿತಾ ಇದ್ದೀವಿ. ಅಲ್ಲಿ ಆದ ಅತ್ಯಾಚಾರ, ಕೊಲೆ, ಭೂ ಎಲ್ಲಕ್ಕೂ ಹೋರಾಟ ಮಾಡಿ ತೊಳಿತಾ ಇದ್ದೀವಿ ನಾವು.
ಯಾವ್ದು ಕಳಂಕ? ನೀವು ಕಳಂಕವನ್ನು ಮಾಡ್ತಾ ಇದ್ದೀರಾ, ನೀವು ಕಳಂಕವನ್ನ ಮಾಡ್ತಾ ಇದ್ದೀರಾ.
ಹಾ, ಯಾರು ಹೇಳಿದ್ದು? ಸೌಜನ್ಯ ಹೋರಾಟ ಮಾಡಿದ್ರೆ ಧರ್ಮಸ್ಥಳಕ್ಕೆ ಕಲಂಕ ಅಂತೆ.
ರಾಜ್ಯದಲ್ಲಿ ಹದಿಮೂರು ಸಾವಿರ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ.
ಧರ್ಮಸ್ಥಳ ಧರ್ಮಸ್ಥಳಕ್ಕೆ ಕಲಂಕ ತಂದಿದ್ಯಾರು ಅವರು?
ಆ ಹದಿಮೂರು ಸಾವಿರದಲ್ಲಿ ಮೂರೇ ಸೌಜನ್ಯ ಹೆಸರನ್ನ ಸೌಜನ್ಯ ಹೆಸರನ್ನ ಹೊರತುಪಡಿಸಿ ಹೆಣ್ಣು ಮಕ್ಕಳಿಗೆ ಗೌರವ ಇದೆ, ನಮ್ಗೆ ತಾಯಿ ಸಮಾನ ಅಥವಾ ತಂದೆ ಸಮಾನ.
ಅಲ್ಲಿ ರೂಮ್ ಬಾಯ್ಸ್ ಇದೇ. ಯಬೋ ಯಬೋ, ಹೆಣ್ಮಕ್ಳಿಗೆ ನೋವುಂಟಮ್ಮ, ನಮ್ಗೂ ರಕ್ತ ಕುದಿಯತ್ತೆ.
ಹೆಣ್ಣು ಮಕ್ಕಳಿಗೆ ನಾವು ಗೌರವ ಕೊಡ್ತೀವಿ, ಗೌರವದಿಂದ ಮಾತಾಡಿ.
ಆ ನಮ್ಗೆ ಕುದಿಯುತ್ತೆ, ನಮ್ಗೂ ರಕ್ತ ಕುದಿಯುತ್ತೆ.
ಸುಮ್ಮನೆ ಕೈ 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 ನಾಯಿ ಬೊಗಳಿತಾರ, ನಾಯಿ ಬೊಗಳಿತಾರ, ಕೆಲವೊಮ್ಮೆ ನಾಯಿ ಬೊಗಳಿತಾರ ಮಾತಾಡಬಾರ್ದು.
ಮೊನ್ನೆ ಮೂರ್ ಜನ ಯೂಟ್ಯೂಬರ್, ಹೇ ನಾಯಿ ಬೊಗಳ, ನೀನ್ ನಾಯಿ ತರ ಬೊಗಳೋದು ಕಣಯ್ಯ. ಆ ನಿನ್ನ ಅನ್ನ ಛತ್ರದಲ್ಲಿ ಬೊಗಳೆ ಬಿಡ್ತಿದ್ಯಲ್ಲ, ಆ ಅನ್ನ ಛತ್ರದಲ್ಲಿ ಬೊಗಳೆ ಬಿಡ್ತೀಯ ಬಿಡ್ತೀಯಲ್ಲ, ಇಂಥ ಪರಿಸ್ಥಿತಿ ಬರ್ಲಿಕ್ಕೆ ಬಾರ್ದಿತ್ತು ನಿಮಗೆ.
ಸೌಜನ್ಯ ಅಂತ ಹೆಸರು ಸೌಜನ್ಯದಿಂದ ಮಾತಾಡಬೇಕು, ಸೌಜನ್ಯದಿಂದ ಮಾತಾಡಬೇಕು, ಸೌಜನ್ಯದಿಂದ ಮಾತಾಡಬೇಕು.
ಆ ಆ ತಾಳ್ಮೆ ಇದೆ ಕಣವ, ತಾಳ್ಮೆ ಕೆಟ್ಟೋಗಿದೆ ನಮ್ಗೆ ಕೂಡ, ನಮ್ಗೂ ಕೂಡ ತಾಳ್ಮೆ ಕೆಟ್ಟೋಗಿದೆ.
ಒಂದು ತಾಳ್ಮೆ ಇರಬೇಕು. ಮಾತಿಗೆ ಪ್ರಶ್ನೆ ಕೇಳಿದ್ರೆ ಉತ್ತರ, ಪ್ರಶ್ನೆ ಕೇಳಿ ಉತ್ತರ ತಗೊಳ್ಳುವಂತ ಸೌಜನ್ಯ ಇರಬೇಕು.
ಹದಿಮೂರು ವರ್ಷದಿಂದ ಹೋರಾಟ ಮಾಡಿ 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 ಸೌಜನ್ಯ ಹೋರಾಟ ಮಾಡಿದ್ರೆ ಸೌಜನ್ಯ ಹೋರಾಟ ಮಾಡಿದ್ರೆ ಧರ್ಮಸ್ಥಳಕ್ಕೆ ಕಲಂಕ ಅಂತೆ, ನಡೆದಾಡುವ ದೇವರಿಗೆ ಕಲಂಕ ಅಂತೆ.
ಪ್ರಶ್ನೆ ಕೇಳಿ ಎಂತ ಹೋರಾಟ ಮಾಡಿ ಸೌಜನ್ಯ ಕೋಟಿ ಕೋಟಿ ದುಡ್ಡು ಬಂತು, ಕೋಟಿ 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 ದುಡ್ಡು ಬಂತು, ಕೋಟಿ ಕೋಟಿ ದುಡ್ಡು ಬಂತು ನಿಮಗೆ ಅಷ್ಟು ಬಿಟ್ಟು ಏನಾಗಿಲ್ಲ.
ಯಾವನವನು ನಡೆದಾಡುವ ದೇವರವನು? ಯಾವನವನು ನಡೆದಾಡುವ ದೇವರು?
ಅಲ್ಲಿ ಅಲ್ಲಿ ಆಯ್ ಏನಿಲ್ಲ, ಕೆಟ್ಟ ಭಾಷೆ ಬಂದ್ಬಿಡುತ್ತೆ ಅಲ್ಲಿ.
ಪಾಪಿ ನನ್ ಮಗ ಅವನು. ಆ ನಡೆದಾಡುವ ದೇವರಂತೆ.
ನನ್ನ ದೇವರಿಗೆ ಅವಹೇಳನ ಮಾಡಿದ್ರೆ ಕೆಟ್ಟ ಭಾಷೆ ಬರುತ್ತೆ.
ದೇವರಿಗಿಂತ ದೊಡ್ಡ ಮನುಷ್ಯ ಅವನು. ನಮ್ಗೆ ನಡೆದಾಡುವ ದೇವರು, ನಡೆದಾಡುವ ದೇವರು ಮಂಜುನಾಥ ಅಂತ ಹೇಳಿ ಹೇಳಿ.
ನನ್ನ ದೇವರಿಗೆ ನನ್ನ ದೇವರಿಗೆ ಅವಹೇಳನ ಮಾಡಿದ್ರೆ ಕೆಟ್ಟ ಮಾಡಿದ್ರೆ.
ಅಯ್ಯೋ ಅಣ್ಣಪ್ಪ ಮಂಜುನಾಥ, ನಾವು ಭಕ್ತರು ನಾವು. ಅಣ್ಣಪ್ಪ ದೇವರ ಮಂಜುನಾಥ ದೇವರಿಗೆ ಕಲಂಕ ಬಂದಿದ್ದನ್ನು ನಾವು ಕಲಂಕ ತೊಳಿತಾ ಇದ್ದೀವಿ ನಾವು.
ಪೋಸ್ಟ್.